ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಡ್ರಗ್ಸ್ ಜಾಲದಲ್ಲಿ ಟಾಪ್ ಆಕ್ಟರ್ಸ್ ಎ ಸ್ಟಾರ್ಗಳೇ ಇವರ target. Drug stars first class ಕಹಾನಿ.
ನಾನು News18 ಮುಖಾಂತರ ಹೇಳ್ತಾ ಇದ್ದೀನಿ, ಎ ಗ್ರೇಡ್ ಸ್ಟಾರ್ಸ್ ಇದ್ದಾರೆ. ಹಿರಿಯ ಕಲಾವಿದನ 3 ಮಕ್ಕಳಲ್ಲಿ ಹುಡುಗಿ ತಾಯಿಯ ತಮ್ಮ ಹೇಳ್ತಾನೆ, ನನ್ನ ಮೇಲೆ ರೇಪ್ ಕೇಸ್ ಹಾಕಿದ್ದಾಳೆ ಅವಳು ದುಡ್ಡುಗೋಸ್ಕರ.
ಇದು Sandalwood ನ ಬಿಗ್ ಸೆನ್ಸೇಷನಲ್ ನ್ಯೂಸ್ ಆಗಿದೆ. ಇದು Sandalwood ಬೆಚ್ಚಿ ಬೀಳುವಂತ ಡ್ರಗ್ಸ್ ಸುದ್ದಿ. News18 ನ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ. ಯಾರೆಲ್ಲ ಡ್ರಗ್ಸ್ ಸುಳಿಯಲ್ಲಿ ಸಿಲುಕಿದ್ದಾರೆ ಗೊತ್ತಾ? ಒಬ್ರಲ್ಲ ಇಬ್ರಲ್ಲ, ಹತ್ತಾರು ನಟಿಯರಿದ್ದಾರಂತೆ ಡ್ರಗ್ಸ್ ಬಲೆಗೆ, ಡ್ರಗ್ಸ್ ಜಾಲದಲ್ಲಿ ಇವರೆಲ್ಲರೂ ಕೂಡ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬರೀ ನಟಿಯರಷ್ಟೇ ಅಲ್ಲ, ನಟರು ಕೂಡ ಇದ್ದಾರಂತೆ. ಕರಾಳ ಜಾಲದಲ್ಲೇ ಇರುವವರು ಕೆಲವರು, ಇನ್ನ ಇದರಿಂದ ಹೊರಬರ್ಲಿಕ್ಕೆ ಯತ್ನಿಸ್ತಾ ಇರುವಂತವರು ಕೂಡ ಕೆಲವರಾಗಿದ್ದಾರೆ. ಡ್ರಗ್ಸ್ ಕರಾಳ ಮುಖವನ್ನ ಬಿಚ್ಚಿಡ್ತಾ ಇದೆ News18 Kannada. ಈಗ ಆಲ್ರೆಡಿ ಡ್ರಗ್ಸ್ ಜಾಲದಲ್ಲಿ ಯಾರ್ಯಾರಿದ್ದಾರೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಾ. ಇನ್ನು ಸಾಕಷ್ಟು ಹೆಸರುಗಳು ಹೊರ ಬರ್ತಾ ಇರುವಂತದ್ದು. ಅದರ ಎಕ್ಸ್ಕ್ಲೂಸಿವ್ ಆದಂತ ಸ್ಟೋರಿಯನ್ನ News18 Kannada ನಿಮ್ಮ ಮುಂದೆ ಇಡ್ತಾ ಇದೆ. ಡ್ರಗ್ಸ್ ಜಾಲದಲ್ಲಿ ಸಿಲುಕಿದ್ಲು ಆ ಒಬ್ಬಳು ನಟಿ. ಸೂಸೈಡ್ ಅನ್ನ ಮಾಡ್ಕೋತೀನಿ ಕೂಟ ಅಂತ ಹೇಳಿದ್ಲು ಆ ನಟಿ. ಆಕೆಯ ಜೀವ ಉಳಿಸೋಕೆ ಪಟ್ಟಂತ ಕಷ್ಟ ಮಾತ್ರ ಅಷ್ಟಿಷ್ಟಲ್ಲ. ಇದು ಇತ್ತೀಚೆಗೆ ನಡೆದಿದ್ದಂತ ಒಂದು ಸ್ಟೋರಿ. ಸೂಸೈಡ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ಲು ಆ ಒಬ್ಬಳು ನಟಿ. ಆಕೆ ಓದ್ತಾ ಇದ್ದಂತ ಕಾಲೇಜನ್ನ ಬೆನ್ನತ್ತುತ್ತಾರೆ, JP ನಗರಕ್ಕೆ ಎದ್ದು ಬಿದ್ದು ಓಡ್ತಾರೆ ಆಕೆಯನ್ನ ಕಾಪಾಡೋಕೆ. ಯಾಕೆಂದ್ರೆ ಆಕೆ ಸೂಸೈಡ್ ಮಾಡ್ಕೊಳ್ತೀನಿ ಅಂತ ಹೇಳ್ತಿದ್ದ ಹಾಗೆ ಆಕೆಯನ್ನ ಉಳಿಸ್ಬೇಕು ಅಂತ ಪಟ್ಟಂತ ಪಾಡೋದು. ಕಾಪಾಡೋಕೆ ಹೋದಂತವರಿಗೆ ಕಾದಿತ್ತು ಶಾಕ್ ಅಲ್ಲಿ. ಆಕೆ ಸೂಸೈಡ್ ಮಾಡ್ಕೋತೀನಿ ಅಂದಿದ್ದೆ ಬೆದರಿಸ್ಲಿಕ್ಕೆ ಅಂತ ಹೇಳಲಾಗ್ತಾ ಇದೆ. ಆ ನಟಿಯ ಸೋದರ ಮಾವನಿಗೂ ಕೂಡ ಆಗ್ತಾ ಇತ್ತು ಕಿರಿಕು. ಸೋದರ ಮಾವನ ಮೇಲೆ ರೇಪ್ ಕೇಸನ್ನ ಕೂಡ ಹಾಕಿದ್ಲು ಆ ಒಬ್ಬಳು ನಟಿ. ಹಲವು ಬಾರಿ ಸೂಸೈಡ್ ಅನ್ನ ಮಾಡ್ಕೋತೀನಿ ಅಂತ ಕೂಡ ಹೇಳಿದ್ಲು ಆ ನಟಿ. ಡ್ರಗ್ಸ್ ನಿಂದ ಗಮನ ಬೇರೆಡೆ ಸೆಳೆದಿದ್ದಂತ ಕೇಸಿದು. ನಿರಾಶ್ರಿತರ ಕೇಂದ್ರಕ್ಕೂ ಕೂಡ ಸೇರಿದ್ಲು ಆ ನಟಿ. ಈಗ ಗುಣಮುಖಳಾಗಿದ್ದಾಳೆ. ಡ್ರಗ್ಸ್ ಜಾಲಕ್ಕೆ ಸಿಲುಕಿದ್ದಂತ ಆ ನಟಿ ಆದ್ರೂ ಯಾರು ಹಾಗಾದ್ರೆ? ವಕೀಲ prashanth sambargi ಬಿಚ್ಚಿಟ್ರು ಆ ಒಂದು ಸೀಕ್ರೆಟ್ ಅನ್ನ. ಇದು News18 ಕನ್ನಡದ ಎಕ್ಸ್ಕ್ಲೂಸಿವ್ ಸ್ಟೋರಿ.
ಒಂದು ಹುಡುಗಿ ಸೂಸೈಡ್ ಮಾಡ್ಕೊಂತೀನಿ ಅಂತ ಫೇಸ್ಬುಕ್ಕಲ್ಲಿ ಬರ್ಕೊಂತಾಳೆ ನಟಿ.
ನಟಿ. ಹ್ಮ್
ನಾನು ಆ ಫೇಸ್ಬುಕ್ಕಲ್ಲಿ ಫ್ರೆಂಡ್ ಇರ್ತೀನಿ.
ಹ್ಮ್
ಬೆಳಿಗ್ಗೆ 10:20 ಹಾಕೊಂತಾಳೆ.
ಹ್ಮ್
ಒಂದು ಜೀವ ಹೋಗ್ತಾ ಇದೆಯಲ್ಲ ಅಂತ ನಾನು ಅನೇಕ ಪ್ರಯತ್ನಗಳು ಮಾಡ್ತೇನೆ. ಮೆಸೆಂಜರಲ್ಲಿ ಕಾಲ್ ಮಾಡೋದು, SMS ಮಾಡೋದು, ಅದಕ್ಕೆ ಪ್ರೂಫನ್ನು ನಾನು ನಿಮ್ಗೆ ಕೊಡ್ತೇನೆ. ಇದಾಗಿದ್ದು ಜುಲೈ 22, 2020.
20.
ನಾನೇ ಅದನ್ನು ಸೃಷ್ಟಿ ಮಾಡೋಕ್ಕಾಗಲ್ಲ, ಕಂಡುಹಿಡಿಯೋಕ್ಕಾಗಲ್ಲ,
ಗೊತ್ತಾಯ್ತು ಯಾರು ಅಂತ.
ಆಯ್ತಲ್ಲ.
ಹ್ಮ್.
ಹುಡ್ಕೊಂಡು ಕೊನೆಗೆ ಆಕೆಯ ಪ್ರೊಫೈಲ್ ನೋಡಿದಾಗ ಇಂಥ ಇಂಥ ಕಾಲೇಜಲ್ಲಿ ಇದ್ದಾಳೆ ಅಂತ ಹೇಳಿದಾಗ ಕಾಲೇಜ್ ಓಡೋಗ್ತೀನಿ. ನನಗೆ ಕೋರ್ಟ್ ಕೇಸ್ ಇರುತ್ತೆ, ಅದು ನನ್ನ ಜಮೀನು ವ್ಯಾಪಾರ, ಅದನ್ನು ಸ್ವಲ್ಪ ಪಕ್ಕ ಇಟ್ಟು ಲಾಯರ್ಗೆ ಹೇಳಿ ನೀವೇ ಅಟೆಂಡ್ ಆಗಿ ಸರ್ ಆನ್ಲೈನ್ ಅಂತ ಹೇಳಿ ಕಾಲೇಜ್ ಇರ್ತಾರೆ ಹುಡುಗಿದು. ಪ್ರಿನ್ಸಿಪಲ್ ಮೀಟ್ ಮಾಡಿ, ಸರ್ ಫೇಸ್ಬುಕ್ಕಲ್ಲಿ ಬಂದಿರತಕ್ಕಂಥ ಸಾವು ಇವತ್ತು ನನ್ನ ಕೊನೆ ದಿನ ಅಂತ ಹೇಳ್ತಾರೆ. ಏ ಇರಿ ಕೊಡ್ತೀವಿ ಅಂತ ಹೇಳಿ ಮೊಬೈಲ್ ನಂಬರ್ ಕೊಡ್ತಾರೆ, ಅವ್ರ ತಾಯಿ ನಂಬರು. JP ನಗರ್ಗೆ ಎದ್ದು ಬಿದ್ದು ಹೋಗ್ತೀನಿ ನಾನು. ಅವ್ರ ತಾಯಿ ಇರ್ತಾರೆ, ನಾನು ಹುಡುಕ್ತಾ ಇದ್ದೀನಿ, ನನಗೂ ಗಾಬರಿ ಆಗಿದೆ. ಕೊನೆಗೆ ಆಕೆಯ ಕ್ಲೋಸ್ ಫ್ರೆಂಡನ್ನು ಅವ್ರ ತಾಯಿ ನಂಬರ್ ಕೊಡ್ತಾರೆ. ಇಂಥ ಕಾಫಿ ಡೇಯಲ್ಲಿ ಮಲಗಿರ್ತಾಳೆ ಅವಳು, ಅಲ್ಲಲ್ಲೇ ಅವಾಗಲೇ ಅವಾಗಲೇ ಅಲ್ಲೇ ಇರ್ತಾಳೆ, ಬನ್ನಿ ಹೋಗೋಣ ಅಂತ ಹೇಳೋಷ್ಟಿಗೆ ಇರಿ ನಮ್ಮ ತಮ್ಮ ಬರ್ತಾನೆ ಅಂತ ಅವ್ರ ತಾಯಿ ಹೇಳ್ತಾರೆ. ಅವ್ರ ತಮ್ಮ ಬರ್ತಾರೆ. ಆ ತಮ್ಮ ನಂಗೆ ಆತ್ಮೀಯ ಗೆಳೆಯ ಆಗಿರ್ತಾರೆ, ಹಳೆಯ ಕಾಲದ್ದು. ಅವ್ರೊಂದೇ ಮಾತು ಹೇಳೋದು, ಪ್ರಶಾಂತ್ ನೀವು ಈ ಕೇಸಲ್ಲಿ ಇರಬೇಡಿ, ದಯವಿಟ್ಟು ಹೊರಟೋಗ್ಬಿಡಿ ಅಂತ. ನಾನು ಯಾಕೆ ನನ್ನನ್ನು ಆಚೆ ಹಾಕ್ತಾ ಇದ್ದಾರೆ ಇವರು, ನಾನು ಎಲ್ಲ ಕೆಲಸ ಬಿಟ್ಟು ಬಂದಿದ್ದೀನಿ, ನನ್ನ ಆಚೆ ಹಾಕ್ತಾ ಇದ್ದಾರಲ್ಲ ಯಾಕೆ ಇವರು ಅಂತ. ಅವ್ರು ಹೇಳಿದ ಒಂದೇ ಮಾತು, ಇದು ಫಸ್ಟ್ ಟೈಮ್ ಆಗ್ತಾಯಿಲ್ಲ ಪ್ರಶಾಂತ್, ಇದು ಮುಂಚೆನೂ ಆಗಿದೆ. ಅವಳು ಅಟೆನ್ಷನ್ ಸೀಕಿಂಗ್, ಅವಳು ಯಾವುದೋ ಒಂದು ಅಡಿಕ್ಟ್ ಆಗಿದ್ದಾಳೆ, ಬೇಡ ಹೊರಟ್ಬಿಡಿ ನೀವು ಅಂತ. ಇಲ್ಲ ಬೇಡ ಸರ್, ನನ್ನ ಮೇಲೆ ರೇಪ್ ಕೇಸ್ ಹಾಕಿದ್ದಾಳೆ ಹುಡುಗಿ, ಮಾವ ಹೇಳ್ತಾನೆ, ಹುಡುಗಿ ತಾಯಿಯ ತಮ್ಮ ಹೇಳ್ತಾನೆ, ನನ್ನ ಮೇಲೆ ರೇಪ್ ಕೇಸ್ ಹಾಕಿದ್ದಾಳೆ ಅವಳು ದುಡ್ಡುಗೋಸ್ಕರ. ದಾಖಲೆ ಸಮೇತ ರೇಪಿನ FIR ಕೇಸನ್ನು ನಿಮಗೆ ನಾನು ಕೊಡ್ತೀನಿ. ಆ ಹುಡುಗಿ ಇವತ್ತು ಕ್ಲೀನ್ ಆಗಿ ರಿಹಬಿಲಿಟೇಟ್ ಆಗಿದ್ದಾಳೆ. ಇದು ಪಾಸಿಟಿವ್ ಸ್ಟೋರಿ.
ಆ ನಟಿ ತಾಯಿಗಂತೂ ನಿತ್ಯವೂ ಕೂಡ ಕಳವಳ ಇತ್ತು, ನೋವಿತ್ತು, ಎಲ್ಲೊಂದ್ ಕಡೆ ಬೇಜಾರು ಕಾಡ್ತಾನೆ ಇತ್ತು, ಏನ್ ಹೀಗಾಗ್ತಾ ಇದೆಯಲ್ಲ ನನ್ನ ಮಗಳ ಒಂದು ಜೀವನದಲ್ಲಿ ಅಂತ. ಡ್ರಗ್ಸ್ ದಾಸಿಯಾಗಿದ್ದಂತ ಮಗಳನ್ನ ಕಂಡು ಪ್ರತಿನಿತ್ಯ ಅವರು ನೋವನ್ನ ಪಡುವಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಜೈಲಿಗೆ ಹಾಕ್ಸ್ಬಿಡೋಣ ಅತ್ಲಾಗೆ ಅಂತ ಆ ನಟಿಯ ತಾಯಿ ಎಲ್ಲೋ ಒಂದ್ ಕಡೆ ಒಂದ್ ರೀತಿಯಾಗಿ ಆ ಒಂದು ಮನಸ್ಥಿತಿನೇ ಬಂದ್ಬಿಟ್ಟಿತ್ತು ಅಂತ ಕೂಡ ಹೇಳಲಾಗ್ತಾ ಇದೆ. ಚಟ ದುಡ್ಡಿಗಾಗಿ ಡ್ರಗ್ ಪಡ್ಲರ್ ಕೂಡ ಆಗಿದ್ಲಂತೆ ನಟಿ, ತನ್ನನ್ನ ತಾನೇ ಮಾರಿಕೊಳ್ತಾ ಇದ್ಲು ಅಂತ ಹೇಳಿದ್ರಂತೆ ಆ ತಾಯಿ. ಅಷ್ಟರ ಮಟ್ಟಿಗೆ ಆಕೆಗೆ ನೋವು ಕಾಡ್ತಾ ಇತ್ತು, ತನ್ನ ಮಗಳು ತನ್ನ ಜೀವನವನ್ನ ಹಾಳು ಮಾಡ್ಕೊಳ್ತಾ ಇದ್ದಾಳಲ್ಲ ಅಂತ ಆದ್ರೆ ಯಾವುದೇ ಪೋಷಕರಿಗಾದ್ರೂ ಕೂಡ ಆ ಒಂದು ನೋವಿದ್ದೇ ಇರುತ್ತೆ. ಅದೇ ರೀತಿಯಾಗಿ ಆ ನಟಿಯ ತಾಯಿಗೂ ಕೂಡ ಅಷ್ಟೇ, ಪೊಲೀಸರಿಗೆ ಹೇಳಿ ಅರೆಸ್ಟ್ ಮಾಡಿಸಿ ಅಂದಿದ್ರ ನಟಿ ತಾಯಿ ಅನ್ನುವ ಪ್ರಶ್ನೆ ಕೂಡ ಎದ್ದಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ sambargi ಮಾತನಾಡಿದ್ದಾರೆ.
ಆ ಹುಡುಗಿಯ ತಾಯಿ ಹೇಳ್ತಾರೆ, ಸರ್ ಇವಳು ಆ ಚಟಕ್ಕೆ ಆ ದುಡ್ಡುಗೋಸ್ಕರ ತಾನು ತೊಗೊಂಡು ಮಾರಕ್ಕೂ ಶುರು ಮಾಡಿದ್ದಾಳೆ, ಅದಲ್ದೇ ತಾನು ತಾನೇ ಮಾರ್ಕೊಂತ ಇದ್ದಾಳೆ ಇವಳು.
ಸೊ ಆ ರೀತಿ ಮಾಡಿಬಿಡ್ತಾರೆ.
ಆ ರೀತಿ ತನ್ನ ತಾನೇ ಮಾರ್ಕೊಂತ ಇದ್ದಾಳೆ ಸರ್ ಇವಳು. ನನ್ನ ತಾಯಿಯಾಗಿ ಹೇಳ್ತಾ ಇದ್ದೇನೆ. ನಂಗೊಂದು ಹೆಲ್ಪ್, ಮೊನ್ನೆ ಅವ್ರ ತಾಯಿ ಫೋನ್ ಮಾಡಿದ್ರು ಒಂದು 25 ದಿನ ಹಿಂದೆ ಇವತ್ತು, ಸರ್ ಈಗ ಇನ್ನೂ ಸರಿ ಹೋಗ್ತಾ ಇಲ್ಲ, ನಾನು ನೀವೇ ಪೊಲೀಸ್ಗಳು ಅರೆಸ್ಟ್ ಮಾಡಿಸ್ಬಿಟ್ಟು ಅವಳನ್ನ ಜೈಲು ಹಾಕ್ಸ್ಬಿಡೋಣ ಸರ್. ಅವರ ತಾಯಿ ಮಾತಾಡಿದ ಮಾತು ರೆಕಾರ್ಡ್ ಆಗಿದೆ ನನ್ನ ಹತ್ರ. ಜೈಲ್ಗೆ ಹಾಕ್ಸೋಣವಾ, ಅಲ್ಲಾದ್ರೂ ಸುಧಾರಿಸ್ತಾರೆ, ನನ್ನ ತಾಯಿಯ ಬೇಡಮ್ಮ ಅಲ್ಲಿ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಬೇಡ ಅಂತ. ದಾಖಲೆ ಸಮೇತ ಕೊಡ್ತೀನಿ. ನಟಿ ಏನ್ ಹೇಳ್ತೀರಾ ಇದಕ್ಕೆ? ಕಣ್ಣೀರು ಬರುತ್ತೆ.
ಇಷ್ಟೇ ಅಲ್ಲ, ಹಿರಿಯ ಸ್ಟಾರ್ ನಟನ ಮಕ್ಕಳಿಗೂ ಕೂಡ ಡ್ರಗ್ಸ್ ನಂಟಿತ್ತಂತೆ. ಹಿರಿಯ ಕಲಾವಿದನ ಮೂವರು ಮಕ್ಕಳಲ್ಲಿ ಒಬ್ಬರಿಗೆ ಡ್ರಗ್ಸ್ ನಂಟಿತ್ತಂತೆ. ಅಪ್ಪ ಹಿರಿಯ ನಟ, ಮಾವ ಖ್ಯಾತ ನಿರ್ದೇಶಕರಾಗಿದ್ದಾರೆ. ಅವರಲ್ಲಿ ಮೂರು ಮಕ್ಕಳಲ್ಲಿ ಒಬ್ಬರಿಗೆ ಡ್ರಗ್ಸ್ ಲಿಂಕ್ ಇದ್ದಿದ್ದಂಥದ್ದು. ಜೂನ್ ಜುಲೈನಲ್ಲಿ ಆದಂತ ಅಪಘಾತವೇ ಇದಕ್ಕೆ ಸಾಕ್ಷಿ ಆಗಿದೆ. ಪೆಡ್ಲರ್ಗಳ ಜೊತೆಗಿನ ವ್ಯವಹಾರದ ದಾಖಲೆ ಕೂಡ ಇದೆಯಂತೆ. ತನಿಖೆಯಲ್ಲಿ ಎಲ್ಲ ಹೊರಬರುತ್ತೆ ಅಂತ ಹೇಳಿದ್ದಾರೆ sambargi.
ಆಕ್ಟರ್ಸು ಇದ್ದಾರೆ, ಹೀರೋಸು ಇದ್ದಾರೆ. ಎಷ್ಟೊಂದು ಜನ ಹೀರೋಸು ತಗೊಂಡು ಬಿಟ್ಟು ಈಗ 2 ವರ್ಷದಿಂದ ತಗೊಳ್ದೇ ಇರ್ಬೋದು. ಎ ಗ್ರೇಡ್ ಸ್ಟಾರ್ಸ್ ಇದ್ದಾರೆ. ನಾನು News18 ಮುಖಾಂತರ ಹೇಳ್ತಾ ಇದ್ದೀನಿ, ಎ ಗ್ರೇಡ್ ಸ್ಟಾರ್ಸ್ ಇದ್ದಾರೆ. 2 ವರ್ಷದಿಂದ ಈಗ ನಾನು ಕ್ಲೀನು ಅಂತ ಹೇಳ್ತಾರೆ, I come out of it ಅಂತ ಹೇಳ್ತಾರೆ. ನೋಡಿ ಅವರನ್ನು ಮಾತಾಡ್ಸಿರ್ತಕ್ಕಂಥ ಪ್ರಸಂಗ ನನ್ನಲ್ಲಿದೆ. ಹಿರಿಯ ಕಲಾವಿದನ 3 ಮಕ್ಕಳಲ್ಲಿ ಮತ್ತು ಅವರ ಮಾವ ಒಬ್ಬ ನಿರ್ದೇಶಕರಾಗಿರ್ತಕ್ಕಂತಹ ಒಂದು ಕುಟುಂಬಕ್ಕೆ ಸೇರಿರ್ತಕ್ಕಂಥ ಜೂನ್ ಜುಲೈಯಲ್ಲಿ ಆಗಿರ್ತಕ್ಕಂಥ ಆಕ್ಸಿಡೆಂಟು ಇದಕ್ಕೆ ಸಾಕ್ಷಿ ಆಗುತ್ತೆ. ಆಕ್ಸಿಡೆಂಟೇ ಪ್ರೂಫು, ದಾಖಲೆ ಇದೆ. ಅವರ ನಂಬರ್ಗಳು ಪೆಡ್ಲರ್ ಜೊತೆ ವ್ಯವಹಾರ ಮಾಡಿರ್ತಕ್ಕಂಥದ್ದು ದಾಖಲೆ ಇದೆ. ಅವರು ಬರೀ ಕನ್ಸ್ಯೂಮರ್ ಅಂದ್ಕೊಂಡಿದ್ದಾರೆ. ಪೊಲೀಸರಿಗೆ ಟೈಮ್ ಬೇಕು. ಈಗ ಪೊಲೀಸರಿಗೆ ಇರ್ತಕ್ಕಂಥದ್ದು ಈಗ A1 to A8 14 ಏನು ಮಾಡಿದ್ದಾರೆ, ಅವರ ಹೈಕೋರ್ಟಿನ ಬೇಲ್ ಪಟಿಷನ್ ಬರುತ್ತೆ. ಅದನ್ನ ಅವರು very with confidence, with lot of strength, ಧೈರ್ಯದಿಂದ ಅದನ್ನ ಬೇಲನ್ನು ಕ್ಯಾನ್ಸಲ್ ಮಾಡಬೇಕು. ಅವ್ರು
ಇನ್ನು ಡ್ರಗ್ಸ್ ಜಾಲದಲ್ಲಿ ದೊಡ್ಡವರು ಕೂಡ ಸಿಲುಕಿದ್ರು. ಕನ್ನಡದ ಎ ಸ್ಟಾರ್ ನಟರಿಗೂ ಕೂಡ ಡ್ರಗ್ಸ್ ನಂಟಿದೆ. ಹಿಂದೆನೂ ಕೂಡ ಹೇಳಿದ್ರು ಎ ಸ್ಟಾರ್ ನಟರಿದ್ದಾರೆ ಅಂತ. ಅದೇ News18 ಜೊತೆನೂ ಕೂಡ ಮಾತಾಡುವಂತ ಸಂದರ್ಭದಲ್ಲಿ ಕನ್ನಡದ ಎ ಸ್ಟಾರ್ ನಟರಿಗೂ ಕೂಡ ಡ್ರಗ್ಸ್ ನಂಟಿದೆ ಅಂತ ಮಾತನಾಡಿದ್ದಾರೆ. ಹಾಗಾದ್ರೆ ಯಾರು ಆ ಎ ಸ್ಟಾರ್ ನಟರು ಅನ್ನುವಂತ ಪ್ರಶ್ನೆ ಪ್ರತಿ ಒಬ್ಬರಿಗೂ ಕೂಡ ಕಾಡುತ್ತೆ. ಈಗಲೂ ಕೂಡ ಡ್ರಗ್ಸ್ ದಾಸರಾಗಿದ್ದಾರಂತೆ ಕೆಲವು ನಟರು. ಡ್ರಗ್ಸ್ ತಗೊಂಡು ಇನ್ನು ಕೆಲವರು ಬಿಟ್ಟಿದ್ದಾರಂತೆ. ಕೇಳಿದ್ರೆ ಚಟ ಏನ್ ಮಾಡೋದು ಅಂತ ಹೇಳ್ತಾರಂತೆ.
ಆಕ್ಟರ್ಸು ಇದ್ದಾರೆ, ಹೀರೋಸು ಇದ್ದಾರೆ. ಎಷ್ಟೊಂದು ಜನ ಹೀರೋಸು ತಗೊಂಡು ಬಿಟ್ಟು ಈಗ 2 ವರ್ಷದಿಂದ ತಗೊಳ್ದೇ ಇರ್ಬೋದು. ಎ ಗ್ರೇಡ್ ಸ್ಟಾರ್ಸ್ ಇದ್ದಾರೆ. ನಾನು News18 ಮುಖಾಂತರ ಹೇಳ್ತಾ ಇದ್ದೀನಿ, ಎ ಗ್ರೇಡ್ ಸ್ಟಾರ್ಸ್ ಇದ್ದಾರೆ. 2 ವರ್ಷದಿಂದ ಈಗ ನಾನು ಕ್ಲೀನು ಅಂತ ಹೇಳ್ತಾರೆ, I come out of it ಅಂತ ಹೇಳ್ತಾರೆ. ನೋಡಿ ಅವರನ್ನು ಮಾತಾಡ್ಸಿರ್ತಕ್ಕಂಥ ಪ್ರಸಂಗ ನನ್ನಲ್ಲಿದೆ. ಚಟ ಅಂತ ಹೇಳ್ತಾರೆ. 2017ರಲ್ಲೇ ನಾನು ಮಾತಾಡಿದ್ದೇನೆ ಅದ್ರ ಬಗ್ಗೆ. ಇಷ್ಟು ದೊಡ್ಡದು ಅಂತ ನನಗೆ ಗೊತ್ತಿರಲಿಲ್ಲ. ನನಗೆ ಗೊತ್ತಾಗಿದ್ದೇ ಇದು ಭಾರತನ ವೀಕ್ ಮಾಡ್ತಾ ಇರೋದು ಯಾವಾಗ ಪಾಕಿಸ್ತಾನ DK link ಅಂತ ನಾನೇನು ಹೇಳ್ತೀನಲ್ಲ, Dubai distribution, Dubai funding, Karachi distribution, ನಮ್ಮ ದುಡ್ಡು ವಾಪಸ್ ಅಲ್ಲೇ ಹೋಗುತ್ತೆ, ನಮ್ಮ ವೈರಿ ರಾಷ್ಟ್ರಕ್ಕೆ ಹೋಗುತ್ತೆ. ಅವಾಗಲೇ ಗೊತ್ತಾಗಿದ್ದು ಇದು ದೇಶದ ಹಿತಕ್ಕಲ್ಲ, ಇದು ನಮ್ಮ ವೈರಿಯವ್ರು ಮಾಡ್ತಾ ಇರೋದು.
ಇನ್ನ ಒಬ್ರಲ್ಲ ಇಬ್ರಲ್ಲ, ಹತ್ತಾರು ನಟಿಯರು ಡ್ರಗ್ಸ್ ಬಲೆಗೆ. ಸಂಜನಾ, ರಾಗಿಣಿ ಅಷ್ಟೇ ಅಲ್ಲ, ಇನ್ನೂ ಸಾಕಷ್ಟು ಜನ ಇದ್ದಾರಂತೆ. ಈ ಮಾತು ಕೇಳಿದ್ರೆ ಇಡೀ ಇಂಡಸ್ಟ್ರಿ ಕೂಡ ಬೆಚ್ಚಿ ಬೀಳುತ್ತೆ. ಸಾಕಷ್ಟು ಜನ ಇಂಡಸ್ಟ್ರಿಯಲ್ಲಿ ಇರುವಂತವ್ರಿಗಂತೂ ಗೊತ್ತಿದೆ ಏನಾಗ್ತಾ ಇದೆ ಅಂತ. ಕನ್ನಡದ ಅನೇಕ ನಟಿಯರಿಗೆ ಬಿದ್ದಿತ್ತು ಗಾಳ. ಡ್ರಗ್ಸ್ ಮಾಫಿಯಾಗೆ ಸೇರ್ಲಿಕ್ಕೆ ಬಂದಿತ್ತಂತೆ ಆಫರು, ಮದ್ವೆ ಆಗ್ತೀನಿ ಅಂತಲೂ ಕೂಡ ಆಫರ್ ಬಂದಿತ್ತಂತೆ. ಇದೇ ಒಂದು ಡ್ರಗ್ಸ್ ಜಾಲದಲ್ಲಿ ಸಾಕಷ್ಟು ಜನ ಸಿಕ್ಕಾಕೊಂಡಿದ್ರು. ಮತ್ತೆ ಕೆಲವರಿಗೆ, ಅನೇಕ ನಟಿಯರಿಗೆ ಮದ್ವೆ ಆಗ್ತೀನಿ ಅಂತಲೂ ಕೂಡ ಆಫರ್ ಬಂದಿತ್ತಂತೆ. ಯಾವ ರೀತಿಯಾಗಿ ಅನ್ನೋದನ್ನ ಸಂಬರ್ಗಿನೇ ಹೇಳ್ತಾರೆ. ಒಂದಲ್ಲ ಎರಡಲ್ಲ 60ಕ್ಕೂ ಹೆಚ್ಚು ಸಿನಿಮಾ ಮಾಡಿದಂಥವ್ರು. ಪೆಡ್ಲರ್ಗೆ ಆ ನಟಿ ಪರಿಚಯಿಸಿದ್ದೆ ಸಂಜನಾ ಅಂತೆ. ಪೆಡ್ಲರ್ ಡ್ರಗ್ಸ್ ಮಾಫಿಯಾ ಕಂಡು ನಟಿ ಕೂಡ ದಂಗಾಗಿ ಹೋಗಿದ್ರು. ಸಮಯ ಬಂದಾಗ ಎಲ್ಲವನ್ನೂ ಕೂಡ ಹೇಳ್ತಾರಂತೆ ಆ ನಟಿ. ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಲೀಡ್ ನಟಿ ಅಂತೆ ಆಕೆ. ಅವ್ರು ಯಾರು, ಏನ್ ಕತೆ, ಇದು News 18 expose story.
Karnataka ಚಿತ್ರರಂಗದಲ್ಲಿ ಇನ್ನ ಅನೇಕ ಹುಡುಗಿಯರನ್ನ ಬಲೆ ಅದರೊಳಗೆ ಸೇರಿಸ್ಕೋಬೇಕು ಅಂತ ಪ್ರಯತ್ನ ಮಾಡಿದ ಉದಾಹರಣೆಗಳು ನನ್ನಲ್ಲಿದೆ. ನಾನು ಹೋಗೋರು ಭೇಟಿಯಾಗಿದ್ದೇನೆ, ಕಣ್ಣೀರು ಹಾಕಿದ್ದಾರೆ. ಹೌದು, ನನಗೆ ಇವ್ರು ಕರೆದಿದ್ರು, ಈ ಪಾರ್ಟಿಗೆ ನನ್ನ ಫ್ರೆಂಡ್ ಆದ್ರು, ನನಗೆ ಲವ್ವಿನ ಮೋಸ ಮಾಡಿದ್ರು, ಲವ್ ಮಾಡ್ತೀನಿ ಅಂತ ಹೇಳಿದಾನೆ ಈ ಅಕ್ಯೂಸ್ಡ್, ನನಗೆ ಮದುವೆ ಆಗ್ತೀನಿ ಅಂತ ಹೇಳಿದಾನೆ ಈ ಅಕ್ಯೂಸ್ಡು. ದೇವ್ರ ದಯೆ, ಸಾಯಿಬಾಬನ ನನ್ನ ದಯೆ, ನಾನು ಅವನ ಜೊತೆ ಏನು ಮಾಡಲಿಲ್ಲ. ಈ ವಿಷಯ ನಾನು ಹೇಳ್ತೇನೆ ನಿಮಗೆ. ಆ ಹುಡುಗಿನೂ ಕರೆಸ್ತೇನೆ ನಿಮಗೆ ನಾನು. ನಟಿ, 50ರಿಂದ 60 ಚಿತ್ರ ಮಾಡಿರ್ತಕ್ಕಂಥ ನಟಿ, ಕನ್ನಡದವರು. ಈ ತರ ಹುಡುಗಿಯರನ್ನ ಸಂಜನಾನೇ ಇಂಟ್ರೊಡ್ಯೂಸ್ ಮಾಡಿದ್ದಾಳೆ ಪಾರ್ಟಿಯಲ್ಲಿ, ಪೆಡ್ಲರ್ಗೆ ಮದುವೆ ಮಾಡ್ಕೊಂತ ನಿನ್ನ ಅಂತ. ಅವ್ರು ನನ್ನ ಭೇಟಿಯಾಗಿದ್ದಾರೆ.
ನನಗೆ ಭಯ, ನಾನು ಇವನ್ ಜೊತೆ ಬಾಯ್ ಫ್ರೆಂಡ್ ಆಗಿದ್ದೆ 3 ವರ್ಷ, ಅವನಿಗೆ ಮಿಸ್ಸಿಂಗ್ ಆಗಿದ್ದಾನೆ, ನಾನು ಏನ್ ಮಾಡಬೇಕು? ನೀ ಯಾಕೆ ಬಾಯ್ ಫ್ರೆಂಡ್ ಆಗಿದ್ದೆ, ಕತೆ ಹೇಳು. ಕತೆ ಹೇಳ್ಕೊಂಡು ಹೋದ್ರೆ ಅದು ಅವಳು ಅಲ್ಲಿ ಟ್ರ್ಯಾಪ್ ಮಾಡ್ಲಿಕ್ಕೆ ಅಂತ ಮಾಡಿರ್ತಕ್ಕಂಥ ಒಂದು ಸನ್ನಿವೇಶ. ನಿಂಗೇನೋ ದೇವ್ರ ದಯ ಚೆನ್ನಾಗಿದೆ, ನೀನು ಒಂದು ಟ್ರ್ಯಾಪ್ ಆಗಿಲ್ಲ ನೀನು. ನಾನು ಈಗಲೇ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಈಗಲೇ ಹೇಳ್ತೀನಿ, ಬೇಡ ಸಮಯ ಬಂದಾಗ ಹೇಳೋಣ. ಇನ್ನು ಈ ಹುಡುಗಿ ಒಬ್ಳೇ ಸಿಕ್ಕಿದ್ದಾಳೆ ನನಗೆ. ಆ ಥರ ಒಂದು 4-5 ಜನ ಹುಡುಗಿಯರಿಗೆ ಟ್ರೈ ಮಾಡಿದ್ದಾರೆ, ಕಾರಣಾಂತರಗಳಿಂದ ಅವ್ರು ಬಿದ್ದಿಲ್ಲ, ಆಗಿಲ್ಲ, ಅಥವಾ ಅವರ ಮನಸ್ಥಿತಿ ಚೆನ್ನಾಗಿತ್ತೋ, ದೇವ್ರ ದಯ ಚೆನ್ನಾಗಿತ್ತೋ, ಅಥವಾ ಇವ್ರು ನಮಗೆ ಸೆಟ್ ಆಗಲ್ಲ ಅಂತ ಬಿಟ್ಟಿದ್ದಾರೆ.
ಭೇಟಿ ಹೇಗಿತ್ತು, ದಂಧೆಕೋರರ ಭೇಟಿಯ ಬಿಗ್ ಎಕ್ಸ್ಕ್ಲೂಸಿವ್ ಆದಂತ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾನೆ ಇದೆ News18 Kannada. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತ ಆಗಿರುವಂತ ಕಮಲ್ ಪಂತ್ ಅವರು ಕೂಡ News18 ಜೊತೆ ಮಾತನಾಡಿದ್ದಾರೆ. News18 ಜೊತೆ ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿರುವಂತ ಕಮಲ್ ಪಂತ್ ಅವರು ಮಾತನಾಡಿದ್ದಾರೆ. ಇದು ಎಲ್ಲೂ ಇರದಂತ ಬಿಗ್ ಎಕ್ಸ್ಕ್ಲೂಸಿವ್ ಆದಂತ ಸಂದರ್ಶನ News18 ಕನ್ನಡದ ಜೊತೆ ಡ್ರಗ್ಸ್ ಬಗ್ಗೆ ಅವರು ಮಾತನಾಡಿರುವಂತದ್ದು. ಇದುವರೆಗೂ ಎಲ್ಲೂ ಕೂಡ ಅವರು ಮಾತನಾಡಿರಲಿಲ್ಲ. ಆ ಒಂದು ಪ್ರೆಸ್ ಮೀಟ್ ಅಲ್ಲಿ ಕೆಲವೊಂದು ವಿಚಾರಗಳ ಬಗ್ಗೆ ಮಾತನಾಡಿದ್ದು ಬಿಟ್ರೆ ಇಲ್ಲೆಲ್ಲೂ ಕೂಡ ಕಾಣಿಸ್ಕೊಂಡಿರಲಿಲ್ಲ ಕಮಲ್ ಪಂತ್ ಅವರು. ಈಗ News18 ಜೊತೆ ಮಾತನಾಡಿದ್ದಾರೆ. ಡ್ರಗ್ಸ್ ಕೇಸ್ನಲ್ಲಿ Sandalwood ಮಾತ್ರವಲ್ಲ, ಒಂದೇ ರಂಗ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಕಮಿಷನರ್ ಕಮಲ್ ಪಂತ್ ಅವರು ಮಾತನಾಡಿದ್ದಾರೆ ಎಕ್ಸ್ಕ್ಲೂಸಿವ್ ಆಗಿ News18 ಜೊತೆ. ಡ್ರಗ್ಸ್ ಕೇಸ್ನಲ್ಲಿ ತುಂಬಾ ದಾಖಲೆ ಸಂಗ್ರಹವಾಗಿದೆ. ಬರೀ Sandalwood ಅಂತ ಹೇಳ್ತಾ ಇದಾರಲ್ಲ, ಅದ್ ಮಾತ್ರ ಅಲ್ಲ, ಎಲ್ಲಾ ರಂಗದಲ್ಲೂ ಕೂಡ ಇದೆ. ಎಲ್ಲಾ ರಂಗದಲ್ಲೂ ಕೂಡ ಈ ಒಂದು ಡ್ರಗ್ಸ್ ಅನ್ನೋದು ಇರುವಂತದ್ದು. ಯಾರು ಈ ಕೇಸ್ನಿಂದ ತಪ್ಪಿಸಿಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಕಮಿಷನರ್ ಕಮಲ್ ಪಂತ್ ಅವರು ಎಕ್ಸ್ಕ್ಲೂಸಿವ್ ಆಗಿ ಹೇಳಿಕೆಯನ್ನ ನೀಡಿದ್ದಾರೆ. ತುಂಬಾ ದಾಖಲೆಗಳನ್ನ ಈಗಾಗಲೇ ಸಂಗ್ರಹಿಸಿದ್ದೇವೆ, ಯಾರು ಈ ಕೇಸ್ನಿಂದ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅವರು ಮಾತನಾಡಿರುವಂತದ್ದು. ಬೆಂಗಳೂರಿನ ಪೊಲೀಸ್ ಕಮಿಷನರ್ ಆಗಿರುವಂತಹ ಕಮಲ್ ಪಂತ್ ಅವರನ್ನ ನಮ್ಮ ಪ್ರತಿನಿಧಿ ಗಂಗಾಧರ್ ಮಾತನಾಡಿಸಿದ್ದಾರೆ, ನೋಡೋಣ.
Sandalwood ಡ್ರಗ್ಸ್ ಪ್ರಕರಣದ ತನಿಖೆಯನ್ನ ಸಿಸಿಬಿ ಪೊಲೀಸರು ಕೂಡ ಚುರುಕುಗೊಳಿಸಿದ್ದಾರೆ. ನಿಟ್ಟಿನಲ್ಲಿ ಆ ನಗರ ಪೊಲೀಸರು ಆಯುಕ್ತರು ಕೂಡ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಈಗಾಗಲೇ 14 ಜನರ ಬಂಧಿತನಾಗಿರುವಂತದ್ದು, ಸ್ಟಾರ್ಸ್ ನಟಿಯರು ಕೂಡ ಬಂಧನವಾಯಿತು. ಸದ್ಯ ಇನ್ನೂ ಕೂಡ ತನಿಖೆ ಮುಂದುವರೆದಿದೆ. ಈ ಒಂದು ಪ್ರಕರಣದ ಬಗ್ಗೆ ಮಾತಾಡೋಕೆ ನಮ್ಮ ಜೊತೆ ನಗರ ಪೊಲೀಸ್ ಆಯುಕ್ತರಾದಂತಹ ಕಮಲ್ ಪಂತ್ ಇದ್ದಾರೆ, ಅವರನ್ನ ಮಾತಾಡ್ಸೋಣ. ಸರ್, ಈಗ ತನಿಖೆ ತ್ವರಿತಗತಿಯಲ್ಲಿ ಸಾಗ್ತಾ ಇರುವಂತದ್ದು, ಈ ನಿಟ್ಟಿನಲ್ಲಿ ಸಾಕಷ್ಟು ಕಡೆ ರೈಡ್ ಕೂಡ ಮಾಡ್ತಾ ಇದ್ದೀರಿ, ಸ್ಟಾರ್ ನಟಿಯರು ಕೂಡ ಬಂಧನ ಆಗಿದೆ. ಏನ್ ಪ್ರೊಸೀಜರ್ ಆಗ್ತಾ ಇದೆ ಸರ್, ತನಿಖೆ ಎಲ್ಲಿ ಬಂಟ ಬಂದಿದೆ ಅಂತ?
ಈಗ ನಾನು ಮೊಟ್ಟ ಮೊದಲೇ ಯಾರೋ ಒಬ್ಬರು ಅಂತ ಫೋಕಸ್ ಮಾಡಿಕೊಂಡು ಹೇಳಲ್ಲ. ಈ ಕೇಸ್ 14 ಜನರ ಮೇಲೆ, ಈಗ ಒಟ್ಟು 16-18 ಜನ ಮೇಲೆ ಕೇಸ್ ಈವರೆಗೆ ಆಗಿದೆ. ನಾವು ಅವ್ರ ಮೇಲೆ ಕ್ರಮ ತಗೊಳ್ತಾ ಇದೀವಿ. ಇವರು ಅವರು ಆ ರಂಗ ಈ ರಂಗ ಬಗ್ಗೆ ನಾನು ಹತ್ರ ಮಾತಾಡಲಿಕ್ಕೆ, ಅದ್ರ ಬಗ್ಗೆ ಟೀಕೆ ಮಾಡಲಿಕ್ಕೆ ಆಗಲ್ಲ.
ಕೇಸ್ ನಡೀತಾ ಇದೆ. ಈಗ ನಿಮಗೆ ಗೊತ್ತಿದೆ, ಎಲ್ಲರದ್ದು ಬೇಲ್ ರಿಜೆಕ್ಟ್ ಆಗಿದೆ, ಯಾರಿಗೆ ಬೇಲ್ ಇನ್ನೂ ಸಿಕ್ಕಿಲ್ಲ. ನಮ್ಮ ಅಧಿಕಾರಿಯವರು ಭಾಳ ಶ್ರಮ ವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಈ ಕೇಸಲ್ಲಿ ನಮಗೆ ಒಳ್ಳೆ ಪ್ರೋಗ್ರೆಸ್ ಸಿಗ್ತಾ ಇದೆ. ನಾವು ಕ್ವೈಟಾಗಿ ಕನ್ಸಿಸ್ಟೆಂಟ್ ಆಗಿ ನಮ್ಮ ಅಧಿಕಾರಿಯವರು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಮೇನ್ ಕೆಲಸ ಅಂದರೆ ಇದಕ್ಕೆ ಎವಿಡೆನ್ಸ್ ಸಮಗ್ರವಾಗಿ ನಾವು ಸಂಗ್ರಹಿಸಬೇಕಾಗುತ್ತದೆ. ಅದು ನಮ್ಮ ಮುಖ್ಯ ಕರ್ತವ್ಯ ಇದೆ. ಅದು ಕೆಲಸ ಆಗ್ತಾ ಇದೆ. ನೀವು ನೋಡಿದರೆ ನಿನ್ನೆ ಕೂಡ ಒಬ್ಬರು ಒಂದು ಕಡೆ ಇಂಪಾರ್ಟೆಂಟ್ ಕಡೆ ಆ ಜಾಗದಲ್ಲಿ ಹೋಗಿ ರೇಡ್ ಮಾಡಿದ್ದಾರೆ. ಯಾರಿಗೆ ನಾವು ಈ ಕೇಸಲ್ಲಿ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಕ್ವೈಟೇ ಕೆಲಸ ನಡೀತಾ ಇದೆ, ಇನ್ನೂ ಕೆಲಸ ಆಗುತ್ತದೆ. ಎಷ್ಟು ಬೇಗ ಕೇಸದು ಕ್ಲೋಸ್ ಆಗಲ್ಲ. ನಾವು ಎಲ್ಲ ಲೀಡ್ ಏನೇನು ಬರ್ತದೆ ಅದನ್ನು ನಾವು ಪರ್ಸ್ಯೂ ಮಾಡ್ತಾ ಹೋಗ್ತಾ ಇದ್ದೀವಿ. ನಮ್ಮದು ಒಂದೇ ಅಂದರೆ ಯಶಸ್ವಿವರೆಗೆ ನಮ್ಮಿಂದ ಏನೇನು ಕೇಸಲ್ಲಿ ನಾವು ದಾಖಲೆ ತೆಗೆದು ಸಂಗ್ರಹಿಸಿದ್ದೀವಿ, ಎವಿಡೆನ್ಸ್ ಸಂಗ್ರಹಿಸಿದ್ದೀವಿ, ಅದೇ ಮೇಲೆ ಅಲ್ಲರದು ಬೇಲ್ ರಿಜೆಕ್ಟ್ ಆಗಿದೆ. ಇದು ನಮಗೆ ಒಂಥರದ್ದು ಒಂದು ಪ್ರೊಫೆಷ್ನಲ್ ನಮ್ಮ ಒಂದು ಮೈಲ್ ಸ್ಟೋನ್ ಅಂತ ಹೇಳ್ಬೋದು.
ಸರ್, ಒಂದು ಏನಂದ್ರೆ ಈಗ ಸಾಮಾನ್ಯವಾಗಿ ವಿಚಾರಣೆ ಮಾಡಿ ಕಳಿಸ್ತಾ ಇದ್ದಾರೆ ಕೆಲವೊಬ್ಬರನ್ನ, ಪೊಲೀಸರ ಮೇಲೆ ಒತ್ತಡ ಇದೆ, ತನಿಖೆ ಒತ್ತಡ ಇದೆ ಅಂತ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಪೊಲೀಸ್ ಮೇಲೆ ಒತ್ತಡ ಇದ್ದರೆ ಮಾಡಲಿಕ್ಕೇನೆ ಹೋಗ್ತಿಲ್ಲ ಅಂತ ಹೇಳ್ಬೋದಿತ್ತಲ್ಲ. ಈಗ ನಾವು ಕರಿತಾ ಇದೀವಿ, ಎವಿಡೆನ್ಸ್ ರಿವ್ಯೂ ಮಾಡ್ತಾ ಇದ್ದೀವಿ. ರಿವ್ಯೂ ಮಾಡಿದ್ಮೇಲೆ ನಮ್ಮ ಅಧಿಕಾರಿಯವರು ಏನೇ ಥರ ಇದೆ ಎಲ್ಲ ಅದಕ್ಕೆ ಚೆಕ್ ಮಾಡಿ ಅವ್ರ ಪಾತ್ರ ಹೇಗಿದೆ ಆ ಥರ ಪ್ರತಿಕ್ರಿಯೆ ಅದು ಆ ಪ್ರಕಾರನೇ ಕ್ರಮ ತಗೊಳ್ತಾರೆ. ಸೊ ಅದೇ ಹಾಗಿದೆ ಇದು ಹೇಳೋದು ಅಬ್ಸಲ್ಯೂಟ್ಲಿ ಅದು ರಾಂಗ್ ಅಂತ ಹೇಳ್ತಾ ನಾನು ಹೇಳ್ಬೋದು. ಪೊಲೀಸವರು ಯಾವ ಥರದ್ದು ಅವರು ಇದಕ್ಕೆ ಯಾವ ಥರದ್ದು ಅವ್ರ ಮೇಲೆ ಒತ್ತಡ ಇಲ್ಲ. ಅವರು ಭಾಳ ಪ್ರೊಫೆಷನಲ್ ಆಗಿ ತಂಡವರು ಕೆಲಸ ಮಾಡ್ತಿದ್ದಾರೆ. ಇದರಿಂದ ನಮಗೆ ಕೋರ್ಟ್ಗಳಲ್ಲಿ ಕೂಡ ನಮಗೆ ಅದಕ್ಕೆ ಕನ್ವಿನ್ಸ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ.
ಇದು ಈ ಒಂದು ಡ್ರಗ್ಸ್ ಜಾಲ ಅನ್ನೋದು ಬೆಂಗಳೂರಿನಿಂದ ಹಿಡಿದು ಇಂಟರ್ನ್ಯಾಷನಲ್ ವರೆಗೂ ಈ ಒಂದು ಕೇಸಲ್ಲಿ ಲಿಂಕ್ ಸಿಗ್ತಾ ಇದೆ ಅನ್ನೋ ಆಂಗಲ್ ಅಂತೂ. ಅದಲ್ಲದೆ ಈಗಾಗಲೇ ಸಾಕಷ್ಟು ಜನ ಈ ಕಿಂಗ್ ನೈಜೀರಿಯನ್ ಪೆಡ್ಲರ್ಗಳು ಕೂಡ ಬಂಧನವಾಗಿದ್ರು. ಆ ಒಂದು ವಿಚಾರ ಇನ್ನು ಏನಾದರೂ
ಇಲ್ಲ ನೋಡಿ, ಹೌದು, ಕೆಲವು ಕಂಟ್ರಿ ಕೆಲವು ದೇಶದ ಪ್ರಜೆಗಳು ಇದಕ್ಕೆ ಅವ್ರ ಬಗ್ಗೆ ಕೂಡ ಇದರಲ್ಲಿ ಕಾಂಟ್ಯಾಕ್ಟ್ ಸಿಕ್ಕಿದೆ. ಯಾರ್ಯಾರು ಹೇಗೆ ಸಂಪರ್ಕ ಸಿಗ್ತಾ ಇದೆ ಅವ್ರಿಗೆ ನಾವು ಅರೆಸ್ಟ್ ಮಾಡ್ತಾ ಬಂದಿದ್ದೀವಿ. ಇವತ್ತು ಇನ್ವೆಸ್ಟಿಗೇಷನ್ ಯಾರ ಬಗ್ಗೆ ಹೊಸದಾಗಿ ಏನಾದ್ರು ಸಾಕ್ಷ್ಯ ಬಂದರೆ ನಾಳೆ ಅವ್ರ ಮೇಲೆ ಕೂಡ ನಾವು ಕ್ರಮ ತಗೊಳ್ತಾ ಇದ್ದೀವಿ. ಆ ಥರ ಕ್ರಮ ನಡೀತಾ ಇದೆ. ಸದ್ಯಕ್ಕೆ ಇನ್ವೆಸ್ಟಿಗೇಷನ್ ಕರೆಕ್ಟಾಗಿ ಹೋಗ್ತಾ ಇದೆ. ಈ ಬಗ್ಗೆ ಯಾರ ಮೇಲೆ ಯಾರೋ ನಮ್ಮ ಅಧಿಕಾರಿಗಳಾಗಲಿ ಯಾರೋ ಈ ಬಗ್ಗೆ ಯಾರು ತಪ್ಪು ಮಾಡೋಕ್ಕೆ ಹೋದರೆ ಅವ್ರಿಗೆ ಕೂಡ ನಾವೇನು ಬಿಟ್ಕೊಳ್ಳಿಕ್ಕೆ ಅವ್ರಿಗೆ ಕೂಡ ಸಮಸ್ಯೆಗೆ ಸಾಧ್ಯ ಆಗಲ್ಲ.
ಯಾರೇ ಇದರಲ್ಲಿ ಪಾಲ್ಗೊಂಡಿದ್ರು ಅಂಥವ್ರ ಮೇಲೆ ಆಕ್ಷನ್ ತಗೊಳ್ಳಿ ತಗೊಳ್ತಾರೆ.
ಹೌದು, 100% ತಗೊಳ್ತಾ ಇದ್ದಾರೆ ನಮ್ಮ ಅಧಿಕಾರಿಯವರು. ನಮ್ಮ CCB ತಂಡ ಭಾಳ ನಿಷ್ಠೆಯಿಂದ ಭಾಳ ಉತ್ತಮ ರೀತಿಯಿಂದ ಪ್ರೊಫೆಷನಲ್ ಆಗಿ ಕೆಲಸ ಮಾಡ್ತಾರೆ. ಅದೊಂದು ಸಂತೋಷ.
ಸರ್, ಈ ಪ್ರಕರಣದಲ್ಲಿ ಒಂದು ಟ್ವಿಸ್ಟ್ ತಗೊಂಡಿದಂದ್ರೆ ಸ್ಟಾರ್ ನಟ ಇಬ್ಬರು ರಾಗಿಣಿ ಮತ್ತೆ ಸಂಜನಾ ಬಂಧನವಾದ ನಂತರ ಈ ಕೇಸ್ ಬಾರಿ ಇನ್ನು ಇದ್ದಾವಂತು. ನಂತರ ಸ್ವಲ್ಪ ಆರೋಪಗಳಿಗೆ ಮತ್ತು ಬರೀ ನಟಿಯರನ್ನು ಮಾತ್ರ ಬಂಧನ ಮಾಡಿದ್ದಾರೆ, ಇನ್ನು ಬೇರೆಯವರು ಇಲ್ವಾ ಇನ್ವಾಲ್ವ್ಮೆಂಟ್ ಇಲ್ಲ, ಪಾರ್ಟಿಗೆ ಅವ್ರು ಮಾಡಿಲ್ವಾ ಅಂತ ಸದ್ಯ ಇನ್ವೆಸ್ಟಿಗೇಷನ್ ನೀವು ಸಹ ಮಾಡ್ತಾ ಇದ್ದೀರಿ.
ಈಗ ನೀವು 1 2 3 4 ಜನರ ಮೇಲೆ ಯಾವುದೊಂದು ರಂಗ ಮೇಲೆ ಫೋಕಸ್ ಮಾಡೋದು ನನಗೆ ಅನ್ಸುತ್ತೆ ಅದು ಸರಿ ಇಲ್ಲ. ನಮಗೆ 14 ಜನ ಅಪರಾಧಿಗಳಿದ್ದಾರೆ, ಇನ್ನು 5-6 ಜನ ನಮಗೆ ತಪ್ಪಿಸ್ಕೊಂಡಿದ್ದಾರೆ. ಇಷ್ಟೆಲ್ಲ ಸೇರಿ ನಮಗೆ ಒಟ್ಟು ಎಲ್ಲ ಅಪರಾಧಿ ಒಂದೇ ರೀತಿಯಲ್ಲಿ ಇದ್ದಾರೆ. ಅವ್ರ ಬಗ್ಗೆ ನಾವು ನಮ್ಮ ಪ್ರೊಫೆಷನಲ್ ಆಗಿ ನಮ್ಮ ಅಧಿಕಾರಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಯಾರ ಮೇಲೆ ಆ ಥರ ಒಬ್ಬರು ಟೀಕೆ ಮಾಡಲಿಕ್ಕೆ ಆಗಲ್ಲ.
ಸರ್, ಒಬ್ಬ ಈ ಕೇಸಲ್ಲಿ ಏನು ಆದಿತ್ಯ ಆಳ್ವ ಅಬ್ಸ್ಕ್ಯಾಂಡಿಂಗ್ ಆಗಿ ಒಂದು ತಿಂಗಳಾಯ್ತು FIR ಆಗಿ, ಇನ್ನೂ ಕೂಡ ಪೊಲೀಸ್ ಹುಡುಕ್ತಾ ಇದ್ದಾರೆ. ಅಬ್ಸ್ಕ್ಯಾಂಡಿಂಗ್ ಆಗಿ ಇಷ್ಟು ಎಲ್ಲಿ?
ಹೌದು, ನಾವೆಲ್ಲ ಕ್ರಮ ತಗೊಂಡಿದ್ದೀವಿ, ಆ ಥರ ಇಲ್ಲ. ಅವ್ರ ಬಗ್ಗೆ ಎಲ್ಲ ಎಲ್ಲ ಲೆಕ್ಔಟ್ ಸರ್ಕ್ಯುಲರ್ ಇಶ್ಯೂ ಮಾಡಿದ್ದೀವಿ. ಅವರು ಈಗ ಯಾರೂ ಆಗಲಿ ಸ್ವಲ್ಪ ಟೈಮ್ ಡಾಜ್ ಮಾಡ್ಬೋದು, ಬಟ್ ಆದರೆ ಪೊಲೀಸಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಇವತ್ತು ನಾಳೆ ಸಿಕ್ಕಲೇಬೇಕು, ಸಿಕ್ಕೇ ಸಿಗ್ತಾರೆ. Thank you.
S, ಇದಿಷ್ಟು ನಗರ ಪೊಲೀಸ್ ಆಯುಕ್ತರಂತ ಕಮಲ್ ಪಂತ್ ಅವರ ಕ್ಯಾಮರಾ ಪರ್ಸನ್ ನೂರ್ ಜೊತೆ ಗಂಗಾಧರ ವಾಗ್ಟ, News18 Kannada, Bengaluru.
Corona ತಡೆಗಟ್ಟೋಕೆ ಸರ್ಕಾರ ಸಾಕಷ್ಟು ಸರ್ಕಸ್ ಅನ್ನ ಮಾಡ್ತಾ ಇದೆ. ಮಾಸ್ಕ್ ಇಲ್ಲದಿದ್ರೆ ನಗರ ಪ್ರದೇಶಗಳಲ್ಲಿ 1000 ರೂಪಾಯಿ ದಂಡವನ್ನ ಹಾಕಲಾಗುತ್ತೆ. ಗ್ರಾಮೀಣ ಭಾಗದಲ್ಲಿ 500 ರೂಪಾಯಿ ದಂಡವನ್ನ ಹಾಕಲಾಗ್ತಾ ಇದೆ. ಇನ್ನೊಂದು ವಿಷಯ ಅಂದ್ರೆ ಮಾಸ್ಕ್ ಇಲ್ಲದಿದ್ರೂ ದಂಡವನ್ನ ಹಾಕಲಾಗುತ್ತೆ. ಈಗ ಟೆಸ್ಟ್ ಮಾಡಿಸದಿದ್ರೆ 3000 ರೂಪಾಯಿದಿಂದ ಗರಿಷ್ಠ 50,000 ರೂಪಾಯಿವರೆಗೂ ದಂಡವನ್ನ ಹಾಕುವಂತ ರೂಲ್ಸ್ ಅನ್ನ ತರ್ತಾ ಇದೆ ಸರ್ಕಾರ. ಟೆಸ್ಟ್ ನಿಂದ ತಪ್ಪಿಸಿಕೊಂಡ್ರೆ 6 ತಿಂಗಳಿಂದ 3 ವರ್ಷ ಜೈಲು ಶಿಕ್ಷೆ ವಿಧಿಸಬಹುದು. ಆದ್ರೆ ಕಠಿಣ ನಿಯಮ ಓಕೆ, ದುಬಾರಿ ದಂಡ ಯಾಕೆ ಅನ್ನೋದು ಜನರ ಪ್ರಶ್ನೆ ಆಗಿದೆ. News18 ಕನ್ನಡದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ತೋರಿಸ್ತಾ ಇದೀವಿ ಈ ಮಾಸ್ಕ್ ವಿಚಾರ, ಹಾಗೆ ಜೈಲು ಶಿಕ್ಷೆ ವಿಧಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ದೊಡ್ಡ ಅಭಿಯಾನವನ್ನ ಕೂಡ ಮಾಡ್ತಾ ಇದೀವಿ. ಏನಂದ್ರು ಜನ, ಏನ್ ಮಾತನಾಡಿದ್ರು ನೋಡೋಣ. ಕೊರೋನಾ ಸೋಂಕು ಹೆಚ್ಚಾಗ್ತಾ ಇದೆ, ನಗರದ ಎಲ್ಲೆಡೆ ಸಿಬ್ಬಂದಿ ಹಾಕ್ತೇವೆ ಅಂತ ಕಮಿಷನರ್ ಕಮಲ್ ಪಂತ್ ಅವರು ಎಕ್ಸ್ಕ್ಲೂಸಿವ್ ಆಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜನರಿಗೆ ಮಾಸ್ಕ್ ಕಡ್ಡಾಯ ಬಗ್ಗೆ ತಿಳಿದಿಲ್ಲ, ಮೊದಲು ಅರಿವು ಮೂಡಿಸುವಂತ ಪ್ರಯತ್ನ, ನಂತರ ದಂಡವನ್ನ ಹಾಕುವಂತ ಕ್ರಮವನ್ನ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಈ ಬಗ್ಗೆ ನಾಳೆಯಿಂದ ಸ್ಪೆಷಲ್ ಡ್ರೈವ್ ಮಾಸ್ಕ್ ಕಡ್ಡಾಯ ಹಾಕುವಂತ ಕೆಲಸ ಮಾಡಲಾಗುತ್ತದೆ ಅಂತ ಹೇಳಿದ್ದಾರೆ ಕಮಲ್ ಪಂತ್ ಅವರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಗಂಗಾಧರ್ ಪೊಲೀಸ್ ಕಮಿಷನರ್ ಆಗಿರುವಂತ ಕಮಲ್ ಪಂತ್ ಅವರನ್ನ ಮಾತನಾಡಿಸಿದ್ದಾರೆ, ನೋಡೋಣ.
ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ಸೋಂಕಿತರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ನಿಟ್ಟಿನಲ್ಲಿ ಸರ್ಕಾರ ಕೂಡ ಸಾಕಷ್ಟು ಕ್ರಮಗಳನ್ನು ಕೈಗೊಳ್ತಾ ಇರುವಂತದ್ದು. ಅದಲ್ಲದೆ ಮಾಸ್ಕ್ ಮತ್ತೆ ಸೋಷಿಯಲ್ ಡಿಸ್ಟೆನ್ಸ್ ಇರೋರ ಮೇಲೆ ಕೂಡ ಮಾರ್ಷಲ್ಗಳು ಈಗ 1000 ರೂಪಾಯಿ ದಂಡವನ್ನು ಹಾಕ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಕೂಡ ಕೈ ಜೋಡಿಸಿದೆ. ಈಗ ಏನು ಹೊಸ ರೂಲ್ಸ್ ತಗೊಂಡಿರುವಂತ ನಮ್ಮ ಜೊತೆ ಮಾತಾಡೋಕೆ ನಗರ ಪೊಲೀಸ್ ಆಯುಕ್ತರಂತಹ ಕಮಲ್ ಪಂತ್ ಇದ್ದಾರೆ, ಅವರನ್ನ ಮಾತಾಡ್ಸೋಣ. ಸರ್, ಈಗ ಮಾರ್ಷಲ್ಗಳ ಜೊತೆ ಪೊಲೀಸರು ಕೂಡ ದಂಡ ಹಾಕುವ ನಿಟ್ಟಿನಲ್ಲಿ ಒಂದು ಮಿಷನ್ಸ್ ಎಲ್ಲ ಕೊಟ್ಟಿದ್ದಾರೆ ಅಂತ, ಏನ್ ಸರ್ ಪ್ರೊಸೀಜರ್ ಆಗ್ತಾ ಇದೆ ಅಂತ?
ಈಗ ಮಾರ್ಷಲ್ಸ್ಗೆ ಮೊದಲೇ ಮಷಿನ್ ಇತ್ತು, ಅವರು ಮಷಿನಲ್ಲಿ ಕೇಸ್ ಹಾಕ್ತಾಯಿದ್ರು, ಎಲ್ಲೆಲ್ಲಿ ಈ ಥರ ಮಾಸ್ಕ್ ಧರಿಸ್ತಾ ಇಲ್ಲ. ಅವಾಗ ನಮ್ಮ ಪೊಲೀಸರು ಅವ್ರಿಗೆ ಬೇಕಾದ ರಕ್ಷಣೆ ಕೂಡ ಕೊಡ್ತಾಯಿದ್ರು. ಈಗ ಕೆಲವು ಕಡೆ ಅವರು ಕೂಡ ಪ್ರತ್ಯೇಕವಾಗಿ ಇಂಡಿಪೆಂಡೆಂಟ್ ಆಗಿ ಮಾಡ್ತಾ ಇದ್ದಾರೆ, ಮಾಡೋದು ಈಗಲೇ ನಡೀತಾ ಇದೆ ಆ ಕೆಲಸ. ಕೆಲವು ಕಡೆ ಘರ್ಷಣೆ ಕೂಡ ಆಗಿತ್ತು. ಆ ಘರ್ಷಣೆ ಆದಾಗ ಈ ಮಾರ್ಷಲ್ ಮೇಲೆ ಯಾರು ಅಡ್ಡಿ ಕೆಲಸಕ್ಕೆ ಅಡ್ಡಿ ಮಾಡಿದ್ದಾರೆ ಮತ್ತು ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಅವ್ರ ಮೇಲೆ ಕೂಡ ಅವ್ರಿಗೆ ಜೈಲ್ ಕೂಡ ಕಳಿಸಿದ್ದೀವಿ. ಈಗ ನಮಗೆ ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ 110 ಈ ಮಷಿನ್ ಸಿಕ್ಕಿದೆ, PDA machine ನಮಗೆ ಸಿಕ್ಕಿದೆ.
ಇವತ್ತಿಂದ ನಾವು ಆ ಮಷಿನ್ಗಳನ್ನು ಕೂಡ ಬಳಸೋದು ಶುರು ಮಾಡ್ತಾ ಇದ್ದೀವಿ. ಬೆಂಗಳೂರು ಇದು ವ್ಯಾಪ್ತಿಯನ್ನು ನೋಡಿದರೆ ನಮಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸಿಬ್ಬಂದಿಗಳನ್ನು ಹಾಕೋ ಈಗ ಇದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಯಾಕಂದರೆ ನಿನ್ನೆ ಸಂಖ್ಯೆ ಹೆಚ್ಚಾಗಿದ್ದರಿಂದ ನಾಳೆಯಿಂದ ನಾವು ಎಲ್ಲ ಪೊಲೀಸವರು ಒಂದು ಡ್ರೈವ್ ತಗೊಳ್ತಾ ಇದ್ದೀವಿ. ಫಸ್ಟ್ ನಾವು ಅವೇರ್ನೆಸ್ ಡ್ರೈವ್ ತಗೊಳ್ತೀವಿ. ಮತ್ತು ಇದರಲ್ಲಿ ಎಲ್ಲೆಲ್ಲಿ PDA ನಮ್ಮ ಇನ್ಸ್ಟ್ರೂಮೆಂಟ್ಸ್ ಇದೆ ಎಲ್ಲ ಈ ಮಷಿನ್ ಅದ ಮೇಲೆ ಕೇಸ್ ಕೂಡ ಹಾಕ್ತೀವಿ. ಈಗ ನಾಳೆ ಒಂದು ನಾವು ಇವತ್ತು ಒಂದು ಸಭೆ ಕರೆದಿದ್ದೀವಿ ನಮ್ಮ ಅಧಿಕಾರಿ, ಹಿರಿಯ ಅಧಿಕಾರಿಯವ್ರದ್ದು ಪ್ಲ್ಯಾನ್ ಮಾಡಿ ಎಲ್ಲ ಕಡೆ ಒಟ್ಟಿಗೆ ಎಲ್ಲ ಕಡೆ ನಾವು ಪೊಲೀಸವರಿಂದ ಈ ಒಂದು ಸ್ಪೆಷಲ್ ಡ್ರೈವ್ ಥರ ಶುರು ಮಾಡ್ತೀವಿ. ಕಬ್ಬನ್ ಪಾರ್ಕ್ ಕಡೆ ಆಗಲಿ, ಲಾಲ್ ಬಾಗ್ ಆಗಲಿ, ಬೇರೆ ಬೇರೆ ಪಾರ್ಕ್ಗಳಲ್ಲಿ ಬೆಳಿಗ್ಗೆ ಹೊತ್ತು ಆಗುತ್ತದೆ. ಮತ್ತು ಮಾರ್ಕೆಟಲ್ಲಿ ಆ ಜಾಗದಲ್ಲಿ ಆ ಕ್ಷೇತ್ರಕ್ಕೆ ಅನುಗುಣವಾಗಿ ನಾವು ಆ ಡ್ರೈವನ್ನು ತಗೊಳ್ತೀವಿ. All police man, even traffic ಅವರು ಕೂಡ ಇದಕ್ಕೆ 1 ಗಂಟೆ ಡ್ರೈವಲ್ಲಿ ನಾವೆಲ್ಲ ಶಾಮೀಲಾಗ್ತೀವಿ.
ಸರ್, ಅದೇ ಜನರಲ್ಲಿ ಮೊದಲು ಅರಿವು ಮೂಡಿಸುವಂತ ಪ್ರಯತ್ನ ಮಾಡಿ ನಂತರ ಒಂದು ನೀವು ಕ್ರಮಕ್ಕೆ ಒಳಬೇಕು ಅಂತ.
ಹೌದು, ಜನರಿಗೆ ಇದು ಇನ್ನೂ ಈ ವಿಷಯ ಅರ್ಥನ ಸರಿಯಾಗಿ ಆಗಿಲ್ಲ. ಅಂದರೆ ಮಾಸ್ಕ್ ಹಾಕಬೇಕು ಕಡ್ಡಾಯ ಇದೆ ಅಂತ ಅವ್ರಿಗೆ ಇನ್ನೂ ಅರ್ಥನೇ ಆಗಿಲ್ಲ. ಅದರ ಭಾಳ ಇದು ಒಳ್ಳೆ ಸಂಗತಿ ಇಲ್ಲ. ಮತ್ತು ಕೆಲವರು ಕರೆಕ್ಟ್ ನಾವು ಬಹಳ ಬಹುತೇಕ ಜನ ಈ ಥರ ಮಾಸ್ಕ್ ಹಾಕ್ಕೊಂಡು ಓಡಾಡ್ತಾರೆ, ಇದು ಬಹಳ ತಪ್ಪಿದೆ. ಇದು ಕೂಡ ನಾವು ಜನರಿಗೆ ಸರಿಯಾಗಿ ಅವ್ರಿಗೆ ತಿಳುವಳಿಕೆ ಹೇಳಬೇಕಾಗುತ್ತದೆ. 2-3 ದಿವಸ ನಾವು ನಾಳೆಯಿಂದ ಇದು ಎಲ್ಲ ಕಡೆ every policeman will be on road or in public place to advise or to warn people. ಅಂದರೆ ಈಗ ಸರಿಯಾಗಿ ಹಾಕಿ ನಿಮ್ಮ ಭದ್ರತೆ ಸಲುವಾಗಿ ಮತ್ತು ಸಮಾಜದಲ್ಲಿ ಎಲ್ಲರೂ ಭದ್ರತೆ ಸಲುವಾಗಿ ನಾವು ಸರಿಯಾಗಿ ಮಾಸ್ಕ್ ಧರಿಸಬೇಕು ಅಂತ ಅವ್ರಿಗೆ ಹೇಳ್ತೀವಿ. ಮತ್ತು ನಾವು ಇವತ್ತು ಚರ್ಚೆ ಆದಮೇಲೆ ಬಹುಶಃ ನಾಳೆದಾದಮೇಲೆ ನಾಳೆದಿಂದ ನಾವು NGOsಗೆ ಕೂಡ ನಮ್ಮ ಜೊತೆ ತಗೊಳ್ತೀವಿ.
ಸರ್, ಈಗ ಒಂದು ವಿಷಯ ಅಂದ್ರೆ ಲಾ ಅಂಡ್ ಆರ್ಡರ್ ಕೂಡ ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಸೋಂಕು ಕೂಡ ಕಾಣಿಸ್ಕೊಳ್ತಾ ಇದೆ. ಡ್ಯೂಟಿ ಟೈಮ್ಗಳಲ್ಲಿ ಅವ್ರಿಗೆ ಒಂದು ಸ್ವಲ್ಪ ಜನ ಅಂದ್ರೆ ಒಂದು ಡೆತ್ ಕೂಡ ಆದ್ರು ಯಾರು ಇದಾದ ಸಂದರ್ಭದಲ್ಲಿ. ಈಗ ಲಾ ಅಂಡ್ ಆರ್ಡರ್ ಕೂಡ ಮೇಂಟೈನ್ ಮಾಡಬೇಕು ಒಂದ್ ಕಡೆ, ಈ ಒಂದು ಕೋವಿಡ್ ಒಂದು ಚಾಲೆಂಜಿಂಗ್ ವಿಷಯ ಪೊಲೀಸ್ ಇಲಾಖೆಗೆ.
ಹೌದು, ನೀವು ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಯಾಕೆಂದರೆ ಪ್ರತಿ ದಿವಸ ಧರಣಿಗಳು ಏನೇನು ಬೇರೆ ರೂಪದಲ್ಲಿ ಕಾರ್ಯಕ್ರಮ ಕೂಡ ಆಗ್ತಾ ಇದ್ದಾವೆ. ಪೊಲೀಸ್ ಅವ್ರದ್ದು ಕೂಡ ಸೋಂಕು ಜಾಸ್ತಿ ಆಗ್ತದೆ. ದಿವಸ 40-45 ಜನ ಪೊಲೀಸರು ಕೂಡ ಈ ಸೋಂಕು ಹರಡ್ತಾ ಇದೆ. ಅದರಿಂದ ಪೊಲೀಸ್ಗೆ ಬಹಳ ದೊಡ್ಡ ಚಾಲೆಂಜ್ ಆಗಿದೆ. ಮೊದಲೇ ಕೊರೋನಾ ಪೀರಿಯಡಲ್ಲಿ ಬೇರೆ ಚಟುವಟಿಕೆ ಏನೂ ಇರಲಿಲ್ಲ, ಬರೀ ಇದೇ ಮೇಲೆ ಗಮನ ಕೊಡ್ತಾ ಬಂದಿದ್ದೀವಿ. ಈಗ ಎಲ್ಲ ಕಡೆ ಪ್ರತಿಭಟನೆ ಆಗ್ತಾ ಇದೆ, ಜನ ಸೇರ್ತಾ ಇದೆ, ಬೇರೆ ಕಾರ್ಯಕ್ರಮಗಳು ನಡೀತಾ ಇದೆ, ಸಮಾರಂಭಗಳು ನಡೀತಾ ಇದೆ. ಅದರಿಂದ ಈ ಎಲ್ಲ ಪೊಲೀಸವರು ಕೂಡ ಇದಕ್ಕೆ ವ್ಯವಸ್ಥೆ ಮಾಡಬೇಕಾಗುತ್ತದೆ. ಕ್ರೈಮ್ಸ್ ಕೂಡ ಆಗ್ತಾ ಇದೆ, ಪತ್ತೆ ಮಾಡೋ ಕೆಲಸ ನಡೀತಾ ಇದೆ. ಸೊ
ಸಿಟಿ ರವಿ ಅವರಿಗೆ ಬಿಜೆಪಿ ಹೈಕಮಾಂಡ್ ಬಹುದೊಡ್ಡ ಜವಾಬ್ದಾರಿಯನ್ನ ನೀಡಿದೆ. ಸಂಪೂರ್ಣ ದಕ್ಷಿಣ ಭಾರತದ ಉಸ್ತುವಾರಿಯನ್ನ ನೀಡಲಾಗಿರುವಂತದ್ದು, ಜವಾಬ್ದಾರಿಯನ್ನ ಹಂಚಿಕೆ ಮಾಡಿದೆ ಬಿಜೆಪಿ ಹೈಕಮಾಂಡ್. ಮೊನ್ನೆ ಅಷ್ಟೇ ಬಿಜೆಪಿ ರಾಷ್ಟ್ರೀಯ ಪದಾಧಿಕಾರಿಗಳ ಸಭೆಯನ್ನ ಕರೆಯಲಾಗಿತ್ತು. ಈ ಸಂದರ್ಭದಲ್ಲಿ ಕರ್ನಾಟಕದ ಜವಾಬ್ದಾರಿಯನ್ನ ಕೂಡ ಕೇಳಿದ್ರು ಅನ್ನೋದ್ರ ಬಗ್ಗೆ ಬೆಳಗ್ಗೆ ಅಷ್ಟೇ ಬ್ರೇಕಿಂಗ್ ನ್ಯೂಸ್ ಅನ್ನ ಮಾಡಿದ್ವಿ, ಆ ಒಂದು ಸುದ್ದಿಯನ್ನ ಬ್ರೇಕ್ ಮಾಡಿದ್ವಿ. ನಿನ್ನೆ ನಡೆದಂತ ಪದಾಧಿಕಾರಿಗಳ ಸಭೆಯಲ್ಲಿ ಈ ಒಂದು ಜವಾಬ್ದಾರಿಯನ್ನ ಹಂಚಿಕೆ ಮಾಡಲಾಗಿದೆ. ನಿನ್ನೆ ಜೆಪಿ ನಡ್ಡಾ, ಬಿಜೆಪಿಯ ರಾಷ್ಟ್ರಾಧ್ಯಕ್ಷ ಜೆಪಿ ನಡ್ಡಾ ನೇತೃತ್ವದಲ್ಲಿ ನಡೆದಂತ ಸಭೆ, ಇದರಲ್ಲಿ ಅವರಿಗೆ ಜವಾಬ್ದಾರಿಯನ್ನ ಹಂಚಿಕೆ ಮಾಡಲಾಗಿದೆ. ಸಂಪೂರ್ಣ ದಕ್ಷಿಣ ಭಾರತದ ಜವಾಬ್ದಾರಿಯನ್ನ ವಹಿಸಲಾಗಿದೆ ಅವರಿಗೆ, ಉಸ್ತುವಾರಿಯನ್ನು.